ನಮಸ್ತೆ, ಗುಬ್ಬಿ ತಾಲೂಕು ಸೂಪರಾಗೈತೆ. 33 ಗುಂಟೆ ಜಮೀನು, ಒತ್ತುವರಿ ಎಲ್ಲ ಸೇರಿ 1 ಎಕರೆ ಜಮೀನು ಬರುತ್ತೆ. ನೋಡಿರಿ, ಪಕ್ಕದ TC bore ಮಾಡ್ಕೊಂಡವ್ರೆ. ಜಮೀನು ಬಂದು ಎರಡು ಸೈಡು ನಕಾಶೆ ರೋಡ್ ಸಿಗುತ್ತೆ. ಈ ಸೈಡು ಒಂದು ನಕಾಶೆ ರೋಡು, ಈ ಸೈಡು ನಕಾಶೆ ರೋಡು, ಎರಡು ಸೈಡು ನಕಾಶೆ ರೋಡ್ ಸಿಗುತ್ತೆ. ಸೂಪರಾಗೈತೆ ಲ್ಯಾಂಡು. ಈ ಜಮೀನು ಜನರಲ್ ಪ್ರಾಪರ್ಟಿ, ಗುಬ್ಬಿ ತಾಲೂಕು, ರೆಡ್ ಸಾಯಿಲ್ ಮಣ್ಣು, ಎಲ್ಲ ಬಾದಾಮಿ ಗಿಡ, ಸೇಂದೂರ, ನೀಲಾಮು, ಬೇನಿಷ್ಯ, ಸೂಪರಾಗಿರೋದು ಗಿಡಗಳು ಹಾಕವ್ರೆ. ಬೋರ್ ಕೊರೆಸಿರುವ ಕರೆಂಟಿನ ವ್ಯವಸ್ಥೆಗೆ TC ಕಣಕ್ಕೆ ಅನುಕೂಲ ಐತೆ. 4 ಮೂಲೆಗೂ ಸಿಗ್ತೈತೆ ಲೈನ್ಗಳು. ನೋಡಿ, ಇದು ಕಂಬದಾಗೂ ಅಟ್ಯಾಚ್ ಸಿಗುತ್ತೆ. ಇದೇನು ಬರ್ತಾಯಿದ್ದೀವಿ ರೋಡ್ ಅಟ್ಯಾಚು, ಇದೇ ಜಮೀನು ಜನರಲ್ ಪ್ರಾಪರ್ಟಿ. ಇದು ರಿಜಿಸ್ಟ್ರಿಗೆ ರೆಡಿ ಇರೋ ಜಮೀನಿದು, ಸೂಪರ್ ಆಗೈತೆ. ನೋಡಿ, ಈ ಜಮೀನು ಲಾಸ್ಟ್ ಡೆಡ್ ಎಂಡ್ಗನ ತೋರಿಸ್ತೀನಿ. ಇದು ವಿಲೇಜ್ ಹತ್ರನೇ ಬರೋದು. ಒಂದು 500 ಮೀಟ್ರ್ ಹೋದರೆ ವಿಲೇಜು. ಇಲ್ಲಿ ಎತ್ತಿನೊಳೆ ಬಂದು ಇಲ್ಲಿಗೆ 2 ಕಿಲೋಮೀಟ್ರ್ ಆಗುತ್ತೆ ಕೆನಲ್ ಬಂದಿರೋದು. ಇಲ್ಲಿ ಗ್ರೌಂಡ್ ವಾಟರು ಸೂಪರು. ಪಕ್ಕದಾಗೆಲ್ಲ ಅಡಿಕೆ ತೋಟ ಮಾಡವ್ರೆ. ಈ ಜಮೀನಿಗೆ 10 ಗುಂಟೆ ಎಕ್ಸಸ್ ಜಮೀನು ಸಿಗುತ್ತೆ. ಒತ್ತುವರಿಗೆ ದುಡ್ಡಿಲ್ಲ. ನೋಡಿರಿ, ಎಲ್ಲೂ TCದು ಒಂದು ಕಲೆಕ್ಷನ್ ಸಿಗುತ್ತೆ. ಬೋರ್ ಹಾಕ್ಸಿದ್ರೆ ಅನುಕೂಲ ಐತೆ. 24 hours safety place, general property. ಇದ್ರ ಅಟ್ಯಾಚೇ ಒಂದು ಲೇಕ್ ಐತೆ ದೊಡ್ಡದು. ಎಲ್ಲ 350, 400, 600 ಅಡಿಗೆ ಒಳ್ಳೆ ನೀರು ಸಿಗುತ್ತೆ. ಸುತ್ತ ರೋಡ್ ಸಿಗುತ್ತೆ ಈ ಜಮೀನಿಗೆ, ಯಾವುದೇ ರೀತಿ ತೊಂದರೆ ಇಲ್ಲ. ಸುತ್ತ ಸೈಡಲ್ಲೆಲ್ಲ ತ್ಯಾಗ ಸಿಲ್ವಾರ ಎಲ್ಲ ಟೀಕ್ ಹಾಕೋರೆ. ಅಪ್ಸಿಯಲ್ಸು ಯಾರೋ ಇನ್ವೆಸ್ಟ್ ಮಾಡೋರು, 1 ಎಕರೆ ಚಿಕ್ಕ ಜಮೀನು ನೋಡ್ತಿರೋರು ಮಾಡ್ಕೊಳ್ಳಿ. ರೋಡ್ ಅಟ್ಯಾಚ್ ಇರೋ ಜಮೀನು, 1 ಎಕರೆ ಜಮೀನು. ಅದ್ರಾಗೆ ಪಾಣಿ ಬಂದು 33 ಗುಂಟೆ, 10 ಗುಂಟೆ ಎಕ್ಸಸ್ ಸಿಗುತ್ತೆ. ಎಕ್ಸಸ್ ಜಮೀನಿಗೆ ದುಡ್ಡಿಲ್ಲ.
ಪೂರ್ತಿ ರೋಡ್ ಅಟ್ಯಾಚ್ ಇರೋ ಜಮೀನು. ಇದು ಜಮೀನು ಬೆಲೆ ಬಂದ್ಬಿಟ್ಟು ಟೋಟಲು 38 ಲಕ್ಷ ಹೇಳ್ತಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. 38 ಲಕ್ಷ ಸ್ಲೈಟ್ಲಿ ನೆಗೋಷಿಯಬಲ್. ಇದೇ ಥರ ನಾವು ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. 50 ಮಾವು ಬರುತ್ತೆ. ಇಲ್ಲ ಮಾವು ತೆಗೆದು ನಾವು ಅಡಿಕೆ ತೋಟ ಮಾಡ್ತೀನಿ ಅಂದರ್ಗೂ ಸೂಪರ್ ಜಾಗ. ಇಲ್ಲ ನಮ್ಮ ಕೈಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದರೂ ವರ್ಷ ಇನ್ಕಮ್ಮು 1 ಲಕ್ಷ ಇನ್ಕಮ್ ಬರುತ್ತೆ ಇದ್ರಾಗೆ, ಮಾವಿನ ಇದ್ರಾಗೆ. 96,000ಕ್ಕೆ ಇದೊಂದು ವರ್ಷದ್ದು ಬೆಳೆ ಕೊಟ್ಟವ್ರೆ. ಜಮೀನು ತಗೊಳೋರಿಗೆ ಈ ವರ್ಷದ ಬೆಳೆ ಇಲ್ಲ, ಮುಂದಿನ ವರ್ಷಕ್ಕೆ ಬೆಳೆ. 4 ಸೈಡು ರೋಡ್ ಸಿಗುತ್ತೆ ಜಮೀನಿಗೆ, ಯಾವ ರೀತಿ ತೊಂದರೆ ಇಲ್ಲ. ಇದು ತುಮಕೂರು ಬಂದು 38 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರು 110 ಕಿಲೋಮೀಟ್ರ್ ಆಗುತ್ತೆ. ಇದೇ ಥರ ನಾವು ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ properties YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಜಾಸ್ತಿ ವಿಷಯ ಬೇಕಾದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕ್ತಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ. ಸುಮ್ಮನೆ ಟೈಮ್ ಪಾಸಿಗೆ ಫೋನ್ ಮಾಡಬೇಡ್ರಿ, ತಗೊಳ್ಳೋ ಅಂಥವ್ರಿಗೆ ಶೇರ್ ಮಾಡಿ, ಕಾಲ್ ಮಾಡಿ. ಸೂಪರ್ ಜಾಗ, ಜನರಲ್ ಪ್ರಾಪರ್ಟಿ, ಯಾವುದು ಲಿಟಿಗೇಷನ್ ಇಲ್ಲ. ತಗೊಳಬೇಕಾದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿ. Okay, thank you, thank you for watching.